ಇನ್ನು ಫೋನ್ ಟ್ಯಾಪಿಂಗ್ ವಿಚಾರವಾಗಿ ಈಗಾಗಲೇ ರಾಜ್ಯಾದ್ಯಂತ ದೊಡ್ಡ ಚರ್ಚೆ ಆಗ್ತಾ ಇದೆ. ರಾಜಕೀಯವಾಗಿ ಪರಸ್ಪರ ಆರೋಪ ಪ್ರತ್ಯಾರೋಪಗಳು ಕೇಳ ಬರ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಜೆಡಿಎಸ್ನಿಂದ ಇದೇ ವಿಚಾರವಾಗಿ ನೇರವಾಗಿ ಕಾಂಗ್ರೆಸ್ ವಿರುದ್ಧ ಆರೋಪವನ್ನು ಮಾಡಲಾಗಿತ್ತು. ಈಗ ವಿಪಕ್ಷ ನಾಯಕ R. Ashok ಕೂಡ ಇದಕ್ಕೆ ಮಾತನಾಡಿದ್ದಾರೆ. ವಿಪಕ್ಷ ನಾಯಕ R. Ashok 40 lakh ಕೊಟ್ಟರೆ ಫೋನ್ ಟ್ಯಾಪಿಂಗ್ ಮಿಷನ್ ಸಿಗತ್ತೆ, ಪ್ರಭಾವಿಗಳು ಮಂತ್ರಿಗಳು ಫೋನ್ ಟ್ಯಾಪಿಂಗ್ ಮಾಡ್ತಾರೆ, ಫೋನ್ ಟ್ಯಾಪಿಂಗ್ ಬಗ್ಗೆ ನನಗೂ ಕೆಲ ಅಧಿಕಾರಿಗಳು ಹೇಳಿದ್ರು ಅನ್ನುವಂಥ ಮಾತನ್ನು ಕೂಡ ಹೇಳ್ತಿದ್ದಾರೆ. ಅಂದ್ರೆ 40 ಲಕ್ಷ ಕೊಟ್ಟರೆ ಫೋನ್ ಟ್ಯಾಪಿಂಗ್ ಮಿಷನ್ ಸಿಗುತ್ತೆ, ಪ್ರಭಾವಿಗಳು ಮಂತ್ರಿಗಳು ಫೋನ್ ಟ್ಯಾಪಿಂಗ್ ಮಾಡ್ತಾರೆ, ಫೋನ್ ಟ್ಯಾಪಿಂಗ್ ಬಗ್ಗೆ ನನ್ನ ಕೆಲ ಅಧಿಕಾರಿಗಳು ಮಾಹಿತಿ ಕೊಟ್ಟರು, ತನಿಖೆ ಮಾಡಿದ್ರೆ ಯಾರ್ಯಾರ ಮನೆಯಲ್ಲಿವೆ ಫೋನ್ ಟ್ಯಾಪಿಂಗ್ ಮಿಷಿನ್ಸ್ಗಳು ಅಂತ ಗೊತ್ತಾಗತ್ತೆ, ತನಿಖೆ ಮಾಡಿಸಿ ಅಂತ ವಿಪಕ್ಷ ನಾಯಕ ಅಶೋಕ್ ಆಗ್ರಹವನ್ನ ಮಾಡಿದ್ದಾರೆ.
ಮೂಲತಃ ಚೈನಾಯಿಂದ 40-50 ಲಕ್ಷ ಕೊಟ್ಟರೆ ನಿಮಗೆ ಈ ಥರ ಟ್ಯಾಪ್ ಮಾಡುವಂಥ ಮಿಷಿನ್ಗಳು ಬೇಕಾದಷ್ಟು ಅಕ್ರಮವಾಗಿ ಸಿಗುತ್ತೆ. ಅದು ಯಾರ್ಯಾರ ಮನೆಯಲ್ಲಿದೆ, ಎಲ್ಲೆಲ್ಲಿದೆ ಅಂತೇಳಿ ಪತ್ತೆ ಹಚ್ಚಿಬಿಟ್ರೆ ಕರ್ನಾಟಕದಲ್ಲಿ ಯಾರ್ಯಾರ ಮನೆ ಇದೆ, ಯಾಕಂದ್ರೆ 40-50 ಲಕ್ಷ ಅಂದರೆ ಈಸಿಯಾಗಿ ತೊಗೊಂಬಿಟ್ಟಿರ್ತಾರೆ. ಅದನ್ನು ಟ್ಯಾಪ್ ಮಾಡೋಕ್ಕೆ ಈ ಥರ ಮಾಡ್ತಾರೆ. ಈ ಥರ ಟ್ಯಾಪ್ ಮಾಡೋವಂಥದ್ದಕ್ಕೆ ಅದಕ್ಕೆ ಉಪಯೋಗ ಮಾಡ್ಕೊತದೆ. ಫಸ್ಟು ಸರ್ಕಾರ ನಾವೇನು ಟ್ಯಾಪೇ ಮಾಡಿಲ್ಲ ಅಂತಂದರೆ ಈ ಥರದ ಮಿಷನ್ಗಳು ಕರ್ನಾಟಕಕ್ಕೆ ಎಷ್ಟು ಬಂದಿದೆ, ಯಾವಾಗ ಬಂತು, ಯಾರ್ಯಾರ ಮನೆಯಲ್ಲಿದೆ ತಿಳ್ಕೊಂಡ್ರೆ ಗೊತ್ತಾಗ್ತತೆ. ಸರ್ಕಾರ ಅಂತೂ ನನಗನ್ಸ್ತತೆ, ನನಗೂ ಪೊಲೀಸ್ ಅಧಿಕಾರಿ ಹೇಳಿದ್ರು, ಸಾಮಾನ್ಯವಾಗಿ ಈ ಥರ ಎಲ್ಲ ಕೆಲವು ಪ್ರಭಾವಿ ಮಂತ್ರಿಗಳಿರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಈ ಥರ ಸಂದರ್ಭದಲ್ಲಿ ವಿರೋಧ ಪಕ್ಷಗಳನ್ನು ಫೋನನ್ನು ಟ್ಯಾಪ್ ಮಾಡ್ತಾರೆ ಅಂತ ನನಗೂ ಪೊಲೀಸ್ ಅಧಿಕಾರಿಗಳು ಹೇಳಿದ್ರು. ಈಗ ಕುಮಾರಸ್ವಾಮಿ ಅವರು ಹೇಳ್ತಾ ಇರೋದನ್ನ ನೋಡ್ತಾ ಇದ್ದರೆ ಇದು ಎಲ್ಲ ಒಂದು ಕಡೆ ನಾನು ಹೇಳ್ತಾ ಇದ್ದೀನಲ್ಲ, ಈ ಫೋನ್ ಟ್ಯಾಪ್ ಮಾಡುವಂಥ ಅಕ್ರಮ ಒಂದು ಮಿಷನ್ ಏನಿದೆ ಅದು ಕರ್ನಾಟಕದಲ್ಲಿ ಎಷ್ಟಿದೆ, ಎಲ್ಲೆಲ್ಲಿದೆ ಅಂತ ತನಿಖೆ ಮಾಡಿದ್ರೆ ಆಮೇಲೆ ಇದೆಲ್ಲ ಹೊರಗಡೆ ಬರ್ತದೆ. ಸರ್ಕಾರ ನಾವು ಇಲ್ಲ ಅಂತ ಹೇಳಿದ್ರೆ ಈ ಥರದ ಮಿಷನ್ಗಳು, ಟ್ಯಾಪ್ ಮಾಡುವಂಥ ಮಿಷನ್ಗಳು ಎಲ್ಲೆಲ್ಲಿದೆ ಅದನ್ನು ತನಿಖೆ ಮಾಡಿ ಸೀಸ್ ಮಾಡಲಿ. ಆವಾಗ ಗೊತ್ತಾಗ್ತತೆ ಯಾರು ಮಾಡಿದ್ದಾರೆ, ಯಾರು ಮಾಡಿಸಿದ್ದಾರೆ ಅಂತ ಹೇಳಿದ್ರೆ ಆರಾಮ್ಸೆ ಗೊತ್ತಾಗ್ತದೆ. ಅದರಿಂದ ಕುಮಾರಸ್ವಾಮಿಯವರು ಅವ್ರಿಗೆ ಇರುವಂಥ ಮಾಹಿತಿಯಲ್ಲಿ ಅವರು ಹೇಳಿದ್ದಾರೆ. ಯಾರೇ ಆದರೂ ಕೂಡ ಈ ಥರ ಫೋನ್ ಟ್ಯಾಪ್ ಮಾಡುವಂಥದ್ದು ಅಕ್ಷಮ ಅಪರಾಧ, ಅದನ್ನು ಅಂಥವ್ರನ್ನೆಲ್ಲ ಜೈಲಿಗೆ ಕಳಿಸ್.